ಪಕ್ಕದಲ್ಲಿ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಿತಾಶಾ ಕೌಲ್ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಷಣ ಮಾಡಬೇಕಾಗಿತ್ತು. ಅವರೊಬ್ಬ ರೈಟರು, ಪೋಯೆಟು, ಕವಯತ್ರಿ. ರಾಜ್ಯ ಸರ್ಕಾರ ಆಹ್ವಾನ ಕಳಿಸಿತ್ತು ಅವ್ರಿಗೆ, ನೀವು ಚೀಫ್ ಗೆಸ್ಟ್ ಆಗಿ ಬರಬೇಕು ಅಂತ. ನಿತಾಶಾ ಕೌಲ್ ಅವರಿಗೆ ಕೆಲವು ವಿಷಯಗಳ ಬಗ್ಗೆ ಕೆಲವು ಸ್ಟ್ಯಾಂಡ್ಗಳಿದ್ದಾವೆ. ಹಿಂದೆ ಬೇರೆ ಬೇರೆ ವಿಷಯಗಳಲ್ಲಿ ತೆಗೆದುಕೊಂಡ ನಿಲುವುಗಳನ್ನು ನೋಡಿದ್ರೆ ಅವರ ಪ್ರಕಾರ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಲ್ಲ. ಅವರ ಭಾಷಣಗಳು, ಬರಹಗಳು, ಪುಸ್ತಕಗಳ ಅಕ್ಯುಮಿಲೇಷನ್ ಆಗಿ ಅವರ ನಿಲುವುಗಳು ಹಿಂಗಿದಾವೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನು ಅವರು ಒಪ್ಪೋದಿಲ್ಲ. ಆದರೆ ಹಾಗೆ ಮಾತನಾಡುವುದಕ್ಕೆ ಸಿದ್ಧರಿರುವವರು ಅಟ್ಲೀಸ್ಟ್ ಭಾರತದ ಏಕತೆ, ಸಾರ್ವಭೌಮತೆಯ ಪರವಾಗಿದ್ದಾರಾ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರದಿಂದ ಮುಖ್ಯ ಅತಿಥಿಯನ್ನಾಗಿ ಆಹ್ವಾನಿಸ್ತಾ ಇದ್ದೀರಿ ಅಂದರೆ ಅವರ ಹಿಂದಿನ ನಿಲುವುಗಳ ಜೊತೆಗೆ ನಿಮಗೆ ಒಪ್ಪಿಗೆ ಇದೆ ಅಂತ ಅರ್ಥ. ಹಾಗಾದ್ರೆ ಒಪ್ಕೊಳ್ತೀರಾ ಕಾಶ್ಮೀರದ ಮೇಲೆ ಭಾರತದ ಆಕ್ರಮಣ ಇದೆ ಅನ್ನೋದನ್ನು ಒಪ್ಕೊಳ್ತೀರಾ? ಭಾರತೀಯ ಸೈನಿಕರು ಕಾಶ್ಮೀರದಲ್ಲಿ ಅತ್ಯಾಚಾರಗಳನ್ನು ನಡೆಸ್ತಾರೆ ಅನ್ನೋದನ್ನು ಒಪ್ಕೊಳ್ತೀರಾ?
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.